ಎಲ್ಲರಿಗೂ ನಮಸ್ಕಾರ, Preevi Vlogsಗೆ ಸ್ವಾಗತ. ನಾನು ವಿಜೇತಾ. ನೋಡಿ, ನಮ್ಮ ಆರ್ವಿ ಇಲ್ಲಿ ಏನೋ ಮಾಡ್ತಿದ್ದಾರೆ. ಇಲ್ಲಿ ಸ್ವಲ್ಪ ಅವ್ರದ್ದು ಐಟಮ್ಸ್ ಎಲ್ಲ ತೆಗೆದಿಡ್ತಿದ್ದಾಳೆ. ಅಜ್ಜಿ ಮನೆಗೆ ಹೊರಡ್ತಾ ಇದ್ದೇವೆ ಇವಾಗ ನಾವೆಲ್ಲ, ನನ್ನ ಅಪ್ಪನ ಮನೆಗೆ. ಸೊ ನಮ್ಮದು ಲಗೇಜ್ ಕೂಡ ರೆಡಿ ಆಗಿದೆ. ತುಂಬ ದಿವಸ ಆಗಿತ್ತು ಅಲ್ಲಿಗೆ ಹೋಗದೆ, ಹಾಗಾಗಿ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ತಿಳ್ಕೊಂಡಿದ್ದೇನೆ. ಇವಾಗ ಆರ್ವಿ ಅಲ್ಲಿ ಅವಳಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಇಡ್ತಾ ಇದ್ದಾಳೆ. ಅವಳದು ಒಂದು ಸ್ಮಾಲ್ ಬ್ಯಾಗ್ ಇದೆ ನೋಡಿ, ಇದರಲ್ಲಿ ಇಟ್ಕೊಂಡು ಹೋಗೋದು ಅಷ್ಟೇ. ನಾನು ಕೂಡ ವೀಡಿಯೋ ಹಾಕದೆ ತುಂಬ ತಿಂಗಳುಗಳೇ ಆಯಿತು. ಸ್ವಲ್ಪ ಬ್ಯುಸಿಯಾಗಿದೆ, ಹಾಗಾಗಿ ವೀಡಿಯೋ ಹಾಕಲಿಕ್ಕೆ ಆಗೋದಿಲ್ಲ. ಇನ್ಮೇಲೆ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೇನೆ, ನೋಡೋಣ ಏನಾಗತ್ತಂತ ಹೇಳಿ. ಆಮೇಲೆ ಇಷ್ಟು ತನಕ ತುಳುವಲ್ಲಿ ವೀಡಿಯೋ ಮಾಡ್ತಾ ಇದ್ದೆ, ಇನ್ನು ಮುಂದೆ ಕನ್ನಡದಲ್ಲಿ ವೀಡಿಯೋ ಮಾಡೋಣ ಅಂತ. ಹಾಗಾಗಿ ಇವಾಗ ನಾವು ನಮ್ಮ ಅಪ್ಪನ ಮನೆಗೆ ಮುಡಿಪುಗೆ ಹೋಗ್ತಾ ಇದ್ದೇವೆ. ನೆಕ್ಸ್ಟ್ ನಾನು ಹೊರಡಿದ ಮೇಲೆ ನಾನು ನಿಮಗೆ ಸಿಗ್ತೇನೆ. ಆರ್ವಿಯನ್ನು ಕೂಡ ರೆಡಿ ಮಾಡಬೇಕು, ಅವಳದು ತಲೆ ಎಲ್ಲ ಬಾಚಬೇಕು, ಹಾಗಾಗಿ ಓಕೆ, ನಾನು ನಿಮಗೆ ನೆಕ್ಸ್ಟ್ ಇವಾಗ ರೆಡಿ ಆದಮೇಲೆ ಸಿಗ್ತೇನೆ. ಟಾಟಾ, ಟೇಕ್ ಕೇರ್, ಬಾಯ್. ಎಸ್, ಇವಾಗ ನಾನು ಆರ್ವಿ ಇಬ್ಬರು ರೆಡಿ ಆಗಿದ್ದೇವೆ. ಇಲ್ಲಿ ನೋಡಿ, ನಮ್ಮದು ಲಗೇಜ್ ಇಲ್ಲಿ ರೆಡಿ ಇದೆ. ಸೊ ಇವಾಗ ನಾನು ಮತ್ತೆ ಆರ್ವಿ ಇಬ್ಬರು ಹೊರಡ್ತಾ ಇದ್ದೇವೆ. ಆರು ರೆಡಿ?
ರೆಡಿ.
ಹಾಯ್ ತನಿಷಿ. ಇವಾಗ ಹೊರಡುದು, ಬಾಯ್ ಬಾಯ್. ಉಲ್ಲೇರಿ. ಇವಾಗ ನಾವು ದಿವ್ಯಕ್ಕನನ್ನು ತೊಕೊಟ್ಟಿಗೆ, ತೊಕೊಟಲ್ಲ, ಮುಗೇರಲ್ಲಿ ಬಿಟ್ಟು ಇವಾಗ ನಾವು ಮುಡಿಪಿಗೆ ಹೋಗ್ತಾ ಇದ್ದೇವೆ ನಮ್ಮ ಅಪ್ಪನ ಮನೆಗೆ. ಸೊ ಆರ್ವಿದು ತಾತನ ಮನೆಗೆ. ಎಸ್, ನೋಡಿ. ದೊಡ್ಡನ ಮನೆ. ಯಾರ ಮದುವೆಗೆ ಹೋಗುದು ಆರ್ವಿ? ನಾಳೆ ಮದುವೆ ಉಂಟಲ್ಲ, ಮದಿಮೆ, ಏರ ಮದಿಮೆ? ಹಾ. ಹೌದಾ, ಅವ್ರದ್ದು ಮದುವೆಯಾ? ಓಕೆ. ಅರು ಬಲಿ ಬಜಿ ಜಾರುಂಡು ಜಾರುಂಡು. ಅಲೆ ಪೋಡಿಗೆ ಪಂಡ.
ನೋಡಿ ನೋಡಿ, ನನ್ನ ತಂಗಿ ಇಲ್ಲಿ ನಿಂತ್ಕೊಂಡಿದ್ದಾಳೆ. ಅವಳು ಕೂಡ ವಿಡಿಯೋ ಮಾಡ್ತಿದ್ದಾಳೆ. ಇದು ನಮ್ಮನೆ. ಇವಾಗ ನಾನು ನನ್ನ ಮನೆಗೆ ರೀಚ್ ಆಗಿದ್ದೇನೆ. ಇದು ನಮ್ಮ ರೂಮ್. ನನ್ನ ತಂಗಿ ಆಲ್ರೆಡಿ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾಳೆ ರೂಮೆಲ್ಲ. ಇವಳದು ರೂಮ್ ಅಲ್ಲ, ನಮ್ಮ ರೂಮ್.
ನನ್ನ ರೂಮ್.
ಅಲ್ಲ, ಇಲ್ಲಿ ಇಡುವ.
ನೀನು ಹಾಕಿದ?
ಹಾಂ, ಫೈನಲಿ ರೀಚ್ ಆದೆ ಮನೆಗೆ. ಯಾರ್ದು ಮನೆಗೆ ಬಂದಾಗೆ ಇದೆ ನನಗೆ. ಅಂದರೆ ನಾನು ಇಲ್ಲಿ ಉಳಿಲಿಕ್ಕಂತ, ಅಂದರೆ ಎಂತ ಹೇಳ್ತಾರೆ, ಇಲ್ಲಿ ಒಂದು ದಿವಸ ಇದ್ದು ಹೋಗಲಿಕ್ಕೆ ಬರೋದು ತುಂಬ ಅಪರೂಪ. ಸೊ ಹಾಗಾಗಿ ಇವತ್ತು ಇಷ್ಟೆಲ್ಲ ಲಗೇಜ್ ಇಟ್ಕೊಂಡು ಬಂದಿದ್ದೇನೆ ಜಸ್ಟ್ ಒನ್ ಡೇಗೆ. ನಾಳೆ ಮಾರ್ನಿಂಗೆ ಹೋಗ್ತೇನೆ, ಆದರೆ ಸ್ವಲ್ಪ ತಗೊಂಬಂದದ್ದು. ನಾಳೆ ಒಂದು ಮದುವೆಗೆ ಹೋಗಲಿಕ್ಕಿದೆ. ಸೊ ನನಗೆ ಹುಷಾರಿಲ್ಲ, ನನಗೆ ಜ್ವರ ಇದೆ. ಬಾಯ್. ಇವಳು ನನ್ನ ತಂಗಿ, ಯಶೋಸ್ ವರ್ಲ್ಡ್ ಇವಳದು ಚಾನಲ್. ಇವಳದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಚಿಕ್ಕಿ.
ಹಲೋ ಫ್ರೆಂಡ್ಸ್, ಇವಾಗ ಸಂಜೆ 7 ಗಂಟೆ ಆಗ್ತಾ ಬಂದಿದೆ. ನಂದು ಇವಾಗ ನಂದಲ್ಲ, ಇಲ್ಲಿ ಟ್ಯಾಲೆಂಟ್ ಶೋ ನಡೀತಾ ಇದೆ. ನನ್ನ ತಂಗಿ ಒಂದು ಹೊಸ ಸಾಂಗ್ ಹೇಳ್ತಾಳಂತೆ, ಹಾಗಾಗಿ ಕೇಳೋಣ.
ಕಾಪಿರೈಟ್ ಬರ್ತದೆ ಗೊತ್ತಿಲ್ಲ ನಿಂಗೆ?
ಹಾಂ, ಪರವಾಗಿಲ್ಲ, ಅಷ್ಟು ಚೆನ್ನಾಗಿ ಹೇಳ್ತೀಯಾ?
ರಾಜ್ಯ ಸೇವಮಾನ ಪಾವನಾಗ್ರಿ ಪಂಕಜಂ ವ್ಯಾಳವ್ಯಗ್ನಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ನಾಯಕಂ ತ್ರಿಲೋಚಕಂ ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಶೂಲಟಂಕಪಾಶದಂಡಪಾಣಿಮಾದಿಕಾರಣಂ ಶ್ಯಾಮಕಾಯಮಾದಿದೇವಮಕ್ಷರಂ ನಿರಾಮಯಂ ಭೀಮವಿಕ್ರಮಂ ಪ್ರಭುಂ ವಿಚಿತ್ರತಾಂಡವಂ ಪ್ರಿಯಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ವಿದಾಯಕಂ ಪ್ರಶಸ್ತಚಾರು ವಿಗ್ರಹಂ ಭಕ್ತವತ್ಸಲಂ ಶಿವಸಮಸ್ತ ರಕ್ಷಕಂ ವಿನಿಕ್ರಮನೋಗ್ನೌಕಪಿಂ ಕಿಂಕಿನೀಲಸತ್ಕಪಿಂ ಕಾಶಿಕಾಪುರಾದಿನಾಥ ಮತ್ತೆ ಭರತನಾಟ್ಯ ಕಲ್ಪದೆ ಅಂದು ಮಾತಾ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಸಾಂಗ್ ಅಂತ?
ಟ್ಯಾಲೆಂಟಿಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ.
ಹೌದು, ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಮ್ಮಮ್ಮ ಅಲ್ಲಿ ಕೋಳಿ ಸುಕ್ಕ ಮಾಡ್ತಾ ಇದ್ದಾರೆ. ಸೊ ಅದು ನಾನು ಮತ್ತೆ ನಿಮಗೆ ಊಟ ಮಾಡಬೇಕಾದ್ರೆ ತೋರಿಸ್ತೇನೆ, ಆಯಿತಾ? ಬಾಯ್.
ಉದ್ಯೋಗ: ಸುಮಾರು 2 ವರ್ಷ ಕಾಲ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ, ಅನಂತರ ಕಂದಾಯ ಇಲಾಖೆಯಲ್ಲಿ ಗ್ರಾಮ ಕರಣಿಕರ.
ನಮ್ಮ ಸ್ಕೂಲ್ ಡೇ ಟೈಮ್ನಲ್ಲಿ ನಮ್ಮ ತಂದೆಯವರು ಸ್ಕೂಲ್ ಡೇ ದಿವಸ ಸ್ಪೀಚ್ ಮಾಡಿದ ವಿಡಿಯೋವನ್ನು ನೋಡ್ತಾ ಇದ್ದೆ, ಖುಷಿಯಾಯಿತು.
ಮೆಲ್ಲದಲ್ಲ.
ಮದಿಮೆದಾನಿ ಲೇಟ್ ಅದ್ಲ ಕುದಿತಾರೆ ಅಂಚ ಬುಡ್ದು ಪೋಯಿನ ತುಳಿ ಮಾತಾಡಿ ಕಾಶಿ ಅಕ್ಕ ಲೇಕ ರೂಯಿ.
ದಾಯಲ್ಲ ತೊಂದು ಬೈದೀಜ ಆರು ದಾಯಿ ಬೈಜರ್ ಬಬ್ಲಿನ ಮದಿಮೆಗ್, ಮಮ್ಮಿನ ಮದಿಮೆಗ್ ದಾಯಿ ಬೈಜರ್ ಇರು. ಆರು ಮಮ್ಮಿನ ಮದಿಮೆಗ್ ದಾಯಿ ಬೈಜರ್ ಇರು. ಶೇ ಪಾಪ ರತಂ ಬರ್ಪುನೆ ತಲೆನ್.
ತನಿಷ್ ಜೋಜಿ.
ನಿನ್ನೆ ನಾನು ಇನ್ಸ್ಟಾಗ್ರಾಮ್ ಒಂದು ರೀಲ್ಸ್ ನೋಡ್ತಾ ಇದ್ದೆ. ಆ ರೀಲ್ಸ್ ಅಲ್ಲಿ ದೃಷ್ಟಿ ತೆಗೆಯೋದು ಹಾಕಿದ್ರು. ಸೊ ಅದನ್ನು ನಾನು ಇವತ್ತು ಪ್ರಯೋಗ ಮಾಡ್ತಾ ಇದ್ದೀನಿ ಆದ ಮೇಲೆ. ಏನು ವಿಷಯ ಅಂತ ಹೇಳಿದ್ರೆ, ಸೇಮ್ ಗ್ಲಾಸಲ್ಲಿ ಸೇಮ್ ಕ್ವಾಂಟಿಟಿಯಲ್ಲಿ ನಾನು ವಾಟರ್ ತಗೊಂಡಿದ್ದೀನಿ. ಇದಕ್ಕೆ ಎಲ್ಲಕ್ಕೂ ಕೂಡ ಎರಡೆರಡು ಸ್ಪೂನ್ ನಾನು ಇವಾಗ ಉಪ್ಪು ಹಾಕ್ತೀನಿ.
ಎರಡಕ್ಕೆ ಹಾಕ್ಬೇಡ, ಒಂದಕ್ಕೆ ಹಾಕು.
ಉಪ್ಪು ಹಾಕ್ತೀನಿ. ಒಂದು ಅಲ್ಲ, ಒಂದು ತೋರಿಸ್ಬೇಕು, ಎರಡಕ್ಕೆ ಹಾಕ್ತೀನಿ.
ಅಲ್ಲ, ಒಂದಕ್ಕೆ ಹಾಕಬೇಕು.
ಎರಡೆರಡು ಹಾಕಿ ಉಪ್ಪು ಒಂದರಲ್ಲಿ ಮಾಡಿ.
ಹಾಗೆ ತೆಗೆದು, ಕೈಗೆ ಹಾಕಿ ತೆಗೆಯುದಲ್ಲ.
ನೆನಪು ದೃಷ್ಟಿ.
ಓಕೆ ಓಕೆ
ಸಾಕು, ದೊಡ್ಡ ಸ್ಪೂನ್ ಇದೆ ಅಲ್ಲ, ಸೊ ಒಂದು ಸ್ಪೂನ್ ಸಕ್ಕರೆ ಹಾಕೊಳ್ತೀನಿ. ಸಕ್ಕರೆ ಅಲ್ಲ, ಉಪ್ಪು ಹಾಕೊಳ್ತೀನಿ. ಸೊ ಸೇಮ್ ಹಾಕಿದ್ದೀನಿ ಎರಡಕ್ಕೂ ಕೂಡ. ಇವಾಗ ಒಂದನ್ನು ಹಾಗೆ ಬಿಡ್ತೀನಿ ನಾನು. ಇದರಲ್ಲಿ ನಾನು ದೃಷ್ಟಿ ತೆಗಿತೀನಿ ಯಾರಿಗೆ. ಓಕೆ.
ಮನಸ್ಸೇನು ತರಕ ಸುತ್ತು.
ಓಕೆ, ಎರಡರಲ್ಲಿ ಹಾಕಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ.
ಅಂದವೇ ನೋಡೋಣ ಹೇಗಾಗತ್ತೆ ಅಂತ. ಗುಡ್ ಮಾರ್ನಿಂಗ್, ಬೆಳಿಗ್ಗೆ ಎದ್ದಾಯಿತು. ಇವಾಗ ಆರ್ವಿ ಮಲಗಿದ್ದಾಳೆ. ಆದರೆ ಆರ್ವಿಗೆ ರಾತ್ರಿ ನಾವು ದೃಷ್ಟಿ ತೆಗೆದಿದ್ವಲ್ಲ, ಆರು ನೀರು ನೋಡಿದರೆ ಎರಡು ಕೂಡ ಒಂದೇ ಥರ ಇದೆ. ಸೊ ಹಾಗಿದ್ರೆ ಆರ್ವಿಗೆ ದೃಷ್ಟಿ ಆಗಿಲ್ಲ ಅಂತ ಆಗಿರಬೇಕು, <laughs> ಗೊತ್ತಿಲ್ಲ. ಅಥವಾ ಅದು ವಿಡಿಯೋ ಬಂದದ್ದು ಫೇಕ್ ವಿಡಿಯೋ ಆಗಿರಬೇಕು. ಸೊ ಪರವಾಗಿಲ್ಲ. ಇವಾಗ ಬೆಳಿಗ್ಗೆ ನೋಡಿ ನಮ್ಮನೆ ಎದುರುಗಡೆದು ವ್ಯೂ ಹೇಗಿದೆ ಅಂತ ಹೇಳಿ. ಸ್ವಲ್ಪ ಮಳೆ ಬಂದಿತ್ತು, ಫುಲ್ ಗ್ರೀನರಿ, ಹೊರಗಂತೂ ತುಂಬ ತಂಪು ತಂಪಾಗಿತ್ತು. ಇವಾಗ ಬೆಳಿಗ್ಗೆ ಆಯ್ತಲ್ವಾ, ಬೇರೆ ಮಾಡಲಿಕ್ಕೆ ಏನು ಕೆಲಸ ಇರಲಿಲ್ಲ. ಹಾಗಾಗಿ ನನ್ನ ಫೇವ್ರೆಟ್ ವಿಡಿಯೋ ನೋಡ್ತಿದ್ದೆ, ನಂದು ಮತ್ತು ನಮ್ಮ ಅಪ್ಪಂದು ಡಾನ್ಸ್. ಸೊ ಇದು ನಂದು ತುಂಬ ಫೇವ್ರೇಟ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಯಿತು ಈ ವಿಡಿಯೋ ನೋಡಿ, ನೋಡ್ತಾನೆ ಇರಬೇಕು ಅಂತ ಆಗತ್ತೆ. ಇದೆಲ್ಲ ಸ್ವೀಟ್ ಮೆಮೊರೀಸ್ ಅಲ್ವಾ, ಹಾಗಾಗಿ.
ನಿನ್ನಂಥ ಮಗಳು ಇಲ್ಲ ಬಾಳಲ್ಲಿ, ನೀನೇ ಎಲ್ಲ.
ಇವಾಗ ಬೆಳಿಗ್ಗೆ 11:30 ಗಂಟೆ ಆಗಿದೆ. ಇವಾಗ ನಾನು, ಅಮ್ಮ, ಆರ್ವಿ ಮೂರು ಜನ ನಮ್ಮ ಸಂದೀಪ್ ಸರ್ ಇದ್ದಾರಲ್ವ, ಅವರದ್ದು ತಮ್ಮನ ಮದುವೆಗೆ ಹೊರಡ್ತಾ ಇದ್ದೇವೆ. ಸೊ ಹಾಗಾಗಿ ನಾನು ಸ್ಯಾರಿ ಉಟ್ಟಿದ್ದೇನೆ. ಹಾಗೆ ನಂದು ಬ್ಲೌಸ್ ಸ್ಟಿಚ್ ಮಾಡಿದೆ ನನ್ನ ಅಮ್ಮ. ಆರ್ವಿ ನೋಡಿ ಅಲ್ಲಿ ರೆಡಿಯಾಗಿ ಹೋಗ್ತಾ ಇದ್ದಾಳೆ ಆಚೆ ಈಚೆ. ಇವಾಗ ಅಮ್ಮ ಬಂದ ತಕ್ಷಣ ಹೊರಡೋದು. ನನ್ನ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಲೈಟ್ ವೇಟ್ ಸ್ಯಾರಿ ಹಾಗೂ ಮೇಂಟೈನ್ ಮಾಡಲಿಕ್ಕೆ ತುಂಬ ಈಸಿ. ಹಾಗಾಗಿ ನಾನು ಅಮ್ಮ ನೋಡಿ, ಅಮ್ಮನ ಸ್ಯಾರಿ. ಅಮ್ಮನೂ ಹೊರಡಿ ಬಂದರು ನೋಡಿ, ಮೈ ಮೇಲೆಲ್ಲ ನೀರು ಚೆಲ್ಕೊಂಡು ಬಂದಿದ್ದಾರೆ. ಪರವಾಗಿಲ್ಲ, ಮತ್ತೆ ಒಣಗತ್ತೆ ಅದು. ಇವಾಗ ನಾವು ಹೊರಟಿದ್ದೇವೆ. ಇವಾಗ ಆರ್ವಿ ಪುನಃ ಒಳಗೆ ಹೋದ್ಲು ಚಪ್ಪಲ್ ಹಾಕಲಿಕ್ಕೆ ಅಂತ ಹೇಳಿ. ಇವಾಗ ನಾವು ಹೊರಡೋದು. ಅದಕ್ಕಿಂತ ಮುಂಚೆ ನಮ್ಮದು ಕೆಲವೊಂದು ಫೋಟೋಸ್ ಎಲ್ಲ ತೆಗೆದ್ವಿ, ನಂದು, ಅಮ್ಮಂದು, ಆರ್ವಿದು ಎಲ್ಲ. ಇವಾಗ ನಾವು ಹಾಲ್ ರೀಚ್ ಆದ್ವಿ. ಮದುವೆ ಎಲ್ಲ ಆಗ್ತಾ ಇತ್ತು. ಆಲ್ಮೋಸ್ಟ್ ಧಾರೆ ಎಲ್ಲ ಬೇಗನೆ ಇತ್ತು, ತುಂಬ ಬೇಗ 9 ಗಂಟೆಗೇನೋ ಧಾರೆ ಇತ್ತು. ಹಾಗಾಗಿ ವಿಶಿಂಗ್ ಎಲ್ಲ ಆಗ್ತಾಯಿತ್ತು. ಸ್ವಲ್ಪ ಕುತ್ಕೊಂಡು ಮದುವೆ ನೋಡಿಕೊಂಡು ಆಮೇಲೆ ವಿಶ್ ಮಾಡಿ ಅಲ್ಲಿಂದ ಊಟ ಮಾಡ್ಕೊಂಡು ಬಂದ್ವಿ. ಮಳೆನೂ ಇತ್ತು, ಹಾಗೆ ಸ್ವಲ್ಪ ಬಿಸಿಲು ಕೂಡ ಇತ್ತು. ಹಾಗಾಗಿ ಏನು ಮಳೆ ಅಷ್ಟೇನು ತೊಂದರೆ ಮಾಡಲಿಲ್ಲ ಮದುವೆಗೆ. ಹಾಗಾಗಿ ನಾನು, ಆರ್ವಿ ನೋಡಿ ಅಲ್ಲಿ ಹಾಯ್ ಮಾಡ್ತಿದ್ದಾರಲ್ಲ, ಅವರೇ ಸಂದೀಪ್ ಸರ್. ಇವಾಗ ನಾನು, ಆರ್ವಿ, ಅಮ್ಮ ಮೂರು ಜನ ಕುತ್ಕೊಂಡು ಮದುವೆ ನೋಡ್ತಾ ಇದ್ದೇವೆ. ಇಲ್ಲಿ ನೋಡಿ ಬರ್ತಿದ್ದಾರೆ ಇವರು ಅಶ್ವತಿ ಅಕ್ಕ, ಸಂದೀಪ್ ಸರ್ದು ವೈಫ್. ಸೊ ಅವ್ರು ವಿಡಿಯೋ ಮಾಡಬೇಡಿ ಅಂತ ಹೇಳೋದು, ನಾನು ವಿಡಿಯೋ ಮಾಡ್ತಾ ಇದ್ದೆ. Mithali, Mithali, hi. Hello, hi. Hi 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 baby. ಇವಾಗ ಮದುವೆ ಎಲ್ಲ ಮುಗಿಸಿ ನಾನು ಬಜಾಲ್ಗೆ ಬಂದೆ. ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Tata, take care, bye bye.